ಇವಾಗ ನಾವು ಯಾವುದಾದ್ರೂ ಒಂದು ಮಾತ್ರೆ ತಗೊಂಡಾಗ ಅದರದ್ದು ಸೈಡ್ ಎಫೆಕ್ಟ್ಸ್ ಅಂತ ಕೊಟ್ಟರೆ ಕಂಪ್ಲೀಟಾಗಿ ಏನೇನು ಸೈಡ್ ಎಫೆಕ್ಟ್ಸ್ ಇದೆ ಅಂತಲೂ ಗೊತ್ತಾಗುತ್ತೆ.
ಹೌದು.
ಅದ್ರ ಒಳ್ಳೆತನಕ್ಕಿಂತ ಸೈಡ್ ಎಫೆಕ್ಟ್ಸ್ ಏನೇನಿದೆ ಅಂತಲೂ ಕೂಡ ನಾವು ನೋಡ್ತೀವಿ.
ಆದರೆ ಅದು ನಾವು ಹೇಳಿದರೆ ಮಾತ್ರ ವೈದ್ಯಕೀಯ ಜಗತ್ತಿಗೆ ಗೊತ್ತಾಗೋದು. ಈಗ ನಾನು ನನ್ನ ನೈಟ್ ಮೇರ್ನ ವಿಷಯ ಅವರಿಗೆ ಹೇಳಿದಿದ್ದರೆ ಈ ಮಾತ್ರೆಯಿಂದ ನೈಟ್ ಮೇರ್ ಬರ್ತದೆ ಅಂತ ಅವ್ರಿಗೆ ಗೊತ್ತಿರಲಿಲ್ಲ, ಗೊತ್ತಿರುವುದಿಲ್ಲ, ಗೊತ್ತಾಗಲಿಕ್ಕೆ ಸಾಧ್ಯನೂ ಇಲ್ಲ. ಹಾಗಾಗಿ ನಾವು ನೆನೆಸ್ಬೇಕು, ಈ ವೈದ್ಯಕೀಯ ಜಗತ್ತಿನಲ್ಲಿ ರೋಗಿಗೆ ವೈದ್ಯನಷ್ಟೇ ಜವಾಬ್ದಾರಿ ಉಂಟು. ಅವನ ಸ್ವಾರ್ಥಕ್ಕಲ್ಲ, ಬೇರೆಯವರ ಒಳಿತಿಗೆ. ಪ್ರತಿ ಔಷಧಿಗೆ ಅದೆಲ್ಲ ಕೆಮಿಕಲ್ಸ್, ಅದು ಒಳಗೆ ಹೋದ ಕೂಡಲೇ ಏನಾದರೂ ಅದು ಅನ್ಯಾಯ ಮಾಡ್ತದೆ.
ನೀವು ನಮ್ಗೆ ಸಾಕಷ್ಟು ಸಂಚಿಕೆಗಳಲ್ಲೂ ಕೂಡ ಹೇಳಿದ್ದೀರಾ, ಯಾವ್ದಾದ್ರು ವೈದ್ಯರ ಹತ್ರ ನೀವು ಹೋದಾಗ ಏನಾದರೂ ಮಾತ್ರೆ ಕೊಟ್ಟಾಗ ಇದು ಯಾಕೆ ತಗೋಬೇಕು ಅಂತ ಒಂದು ಪ್ರಶ್ನೆ ನೀವು ಕೇಳಿ ಅಂತ ನೀವು ಹೇಳಿದ್ದೀರ.
Correct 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 correct. ಅದೆಲ್ಲ ಕೇಳಿನೇ ನಾನು ತೆಕ್ಕೊಂಡಿದ್ದೇನೆ, ಇಲ್ಲಿ ತೆಕ್ಕೊಳ್ಳೋದಿಲ್ಲ. ಅದು ಅವ್ರಿಗೆ ಹೇಳಿದೆ, ಯಾಕೆ ಬೇಡ ಅಂತ ಹೇಳ್ತಾ ಇದ್ದೆ. ಸೊ ಒಂದು 2 ವಾರ ನೋಡುವ ಸರ್ ಇರಲಿ ಅಂತ ಹೇಳಿದರು. ಆಯಿತು, ಮತ್ತೆ ನೋಡುವ ಅಂತ ತೆಕ್ಕೊಂಡು ಒಪ್ಪಿಗೆ. ಮತ್ತು ಇದೆಲ್ಲ ಯಾವುದು ಅದರ ಪುಸ್ತಕದಲ್ಲಿ ನಮ್ಮ ಪುಸ್ತಕದಲ್ಲಿ ಬರೀಲಿಲ್ಲ, ನೈಟ್ ಮ್ಯಾರ್ಸ್ ಬರ್ತದೆ ಅಂತ ಏನು ಬರೀಲಿಲ್ಲ. ಆದರೆ ನಮ್ಗೆ ಗೊತ್ತಾಗೋದಿಲ್ಲ.
ಮಾತ್ರೆಯಿಂದನೇ ಆ ಥರ ಆಗುತ್ತೆ.
ಹೌದು. ಅಲ್ಲ, ಬದಲಾದ್ದೇನು ನಮ್ಮ ಜೀವನದಲ್ಲಿ ಮಾತ್ರೆ, ಬೇರೆ ಏನಿಲ್ಲ. ಆ ಮಾತ್ರೆಯಿಂದಲೇ ಆಗಬೇಕು, ಬೇರೆ ಯಾಕೆ ಆಗ್ತದೆ? ಹಾಗೆ ಜೀವನದ ಅನುಭವ ನಾವು ಇನ್ನೊಬ್ಬರಿಗಾಗಿ ಅದನ್ನು ಉಪಯೋಗ ಮಾಡಬೇಕು. ಅದಕ್ಕೆ ಹೇಳೋದು ಸ್ವಲ್ಪ ಸ್ವಾರ್ಥ ಬಿಟ್ಟು ಲೋಕಕ್ಕಾಗಿ ನಾವು ಜೀವನ ಮಾಡಬೇಕು ಅಂತ. ಎಷ್ಟು ಜನ ಹೇಳ್ತಾರೆ, ಏನು ನನಗೆ ನಾನು ಯಾಕೆ ಹೇಳಬೇಕು, ನನಗಾಯ್ತಲ್ಲೋ, ನನಗೆ ಸರಿ ಆಯ್ತಲ್ಲೋ, ಮತ್ತು ನನಗೆ ಯಾಕೆ ಹೇಳಬೇಕು? ಅದಲ್ಲ, ಅದು ಸರಿಯಲ್ಲ. ಈಗ ನನಗೆ ಕಾಯಿಲೆ ಬಂದಿದೆ, ನಾನು ಯಾಕೆ ಅದರ ವಿಷಯ ಹೇಳಬೇಕು? ಯಾಕೆ ಅಂದರೆ ಇನ್ನೊಬ್ಬರಿಗೆ ಕಾಯಿಲೆ ಬಂದಾಗ ಅವ್ರು ಎಣಿಸ್ತಾರೆ, BM Hegde ಆಗಿದೆ, ಅವರು ಗುಣ ಆಗಿದ್ದಾರೆ ಅಂತ ಹೇಳಿದರೆ ಅವ್ರಿಗೆ ಸ್ವಲ್ಪ ಧೈರ್ಯ ಬರ್ತದೆ. ಈಗ ನಾನು ಈ ಸ್ಟ್ರೋಕ್ ಆಗಿ ಆಸ್ಪತ್ರೆಗೆ ಹೋಗಿ ಅಡ್ಮಿಟ್ ಆಗುವವರೆಗೆ ನನ್ನ ಸಹೋದ್ಯೋಗಿಗಳಿಗೆ ಎಷ್ಟೋ ಜನರಿಗೆ ಬಂದಿದ್ದು ನನಗೆ ಗೊತ್ತೇ ಇರಲಿಲ್ಲ. ಅಲ್ಲಿ ಹೋದರೆ ಹೇಳ್ತಾರೆ ಅವರು, ಇವ್ರಿಗೆ ಬಂತು, ಅವ್ರಿಗೆ ಬಂತು, ಇವ್ರಿಗೆ ಬಂತು, ಅವ್ರಿಗೆ ಬಂತು, ಅವರೆಲ್ಲ ಹುಷಾರಾದರು ಅಂದರೆ ನನಗೆ ಗೊತ್ತಾಗಿದೆ ನಾನು ಹುಷಾರಾಗ್ತೇನೆ ಅಂತ.
ಯೂಶಲಿ ಯಾರು ಹೇಳ್ಕೊಳಕ್ಕೆ ಇಷ್ಟಪಡಲ್ಲ, ಅವರೆಲ್ಲ ಇಟ್ಕೊಂಡಿರ್ತಾರೆ.
ಹೌದು ಹೌದು ಹೌದು. ನನ್ನ ಡಾಕ್ಟ್ರು ಹೇಳ್ತಾಯಿದ್ರು, ಸರ್ ಇದು ಇವರಿಗಾಯಿತು, ನಿಮ್ಮ ಫ್ರೆಂಡಿಗೆ ಇವರಿಗಾಗಿದೆ, ನಿಮ್ಮ ಕೊಲೀಗಿಗೆ ಇವರಿಗಾಗಿದೆ, ನಿಮ್ಮ ಸಹಪಾಠಿಗಳಿಗೆ ಇವರಿಗಾಗಿದೆ, ಅವ್ರು ಹೀಗಾಗಿದ್ದಾರೆ ಹಾಗಾಗಿದ್ದಾರೆ ಅಂತೆಲ್ಲ ಹೇಳ್ತಾರೆ. ಅದು ಕೆಲವು ಡಾಕ್ಟ್ರು ಏನು ಮಾಡ್ತಾರೆ, ಹೆದರಿಲಿಕ್ಕೆ ಮಾತ್ರ ಹೇಳ್ತಾರೆ, ಅವ್ರಿಗೆ ಹಾಗಾಯಿತು ಅವ್ರು ಸತ್ತೋದ್ರು ಅಂತ ಹೇಳ್ತಾರೆ. ಆವಾಗ ಹೆದರಿಕೆ ಆಗ್ತದೆ. ಇಲ್ಲ, ಅವ್ರಿಗೆ ಹೀಗಾಯಿತು ಅವ್ರು ಹುಷಾರಾದರು ಅಂತ ಕೂಡ ಧೈರ್ಯ ಆಗ್ತದೆ, ನಾನು ಹುಷಾರಾಗ್ತೇನೆ ಅಂತ ಆಗ್ತದೆ. ಮನುಷ್ಯನ ಮನಸ್ಸಿಗೆ ಧೈರ್ಯ ಬೇಕು. ಯಾಕೆಂದರೆ ಮನಸ್ಸಿನಿಂದ ದೇಹ ನಡೆಯುವುದು, ದೇಹ ಬರುವುದು ಮನಸ್ಸಿನಿಂದ. ಮತ್ತು ನನಗೆ ಇನ್ನೂ ಸಂತೋಷ ಆದಂತಂದರೆ, ಮೂರನೇ ದಿವಸ ನಮ್ಮದು ಪುನಃ CT scan ತೆಗೆದರೆ ಆ ಹೆಮರೇಜ್ ಕಮ್ಮಿ ಆಗಿದೆ, ಅಲ್ಲಿಗೆ ಶ್ರಿಂಕ್ ಆಗಿದೆ, ಒಣಗಲಿಕ್ಕೆ ಶುರುವಾಗಿದೆ. ಸೊ ಅದು ಧೈರ್ಯ ಕೊಡ್ತದೆ, ಇನ್ನೂ ಸರಿ ಆಗ್ತದೆ ಅಂತ ಆಗ್ತದೆ. ಈಗ ಇವತ್ತು ಪುನಃ ಹೋಗಬೇಕು, ಯಾಕಂದರೆ ಅದು ಈಗ ಹೋಗಿರಬೇಕು, 6 ವಾರದಲ್ಲಿ ಅದು ಹೋಗಬೇಕು, ಹೋಗಿರ್ಬೋದು. ಹೋದರೆ ಮತ್ತೂ ಧೈರ್ಯ ಆಗ್ತದೆ, ಅದು ಹೋಗಿದೆ, ಇನ್ನೇನು ತೊಂದರೆ ಇಲ್ಲ ಅಂತ.
ನೀವು ಫಿಸಿಯೋಥೆರಪಿ ಎಷ್ಟು ದಿನ ಕಾಲ ತಗೋಬೇಕು?
ಫಿಸಿಯೋಥೆರಪಿ ಒಂದು 6 ತಿಂಗಳು ತೆಕ್ಕೊಳ್ಬೇಕು ಲೆಕ್ಕ ಪ್ರಕಾರ. ಆದರೆ ಒಮ್ಮೆ ಈಗ ತಿರುಗಿ ಶುರು ಮಾಡಿದ ನಂತರ ಅದೇ ಫಿಸಿಯೋಥೆರಪಿ. ಫಿಸಿಯೋಥೆರಪಿ ಅಂದರೆ ಏನು? ನಮ್ಮ ಮಸಲ್ಸಿಗೆ ಅದನ್ನು ಕಲಿಸೋದು. ಇದರಲ್ಲಿ ಗಮ್ಮತ್ತೇನಾಯ್ತು ಅಂದರೆ, ನಾನು ನನ್ನ ಈ ಅನುಭವವನ್ನು ಬರೀಬೇಕು ಅಂತೆಲ್ಲ ಹೇಳಿದರು. ನಾನು ಬರೆದೆ, ಅದು ಇಂಡಿಯನ್ ಎಕ್ಸ್ಪ್ರೆಸ್ನಲ್ಲಿ ಬಂತು, ಪಬ್ಲಿಷ್ ಆಯಿತು. ಎಷ್ಟೋ ಜನ, ನೂರಾರು ಜನ ನನಗೆ ಬರೆದ್ರು, ಹೌದು ನನಗೆ ಸಂತೋಷ ಆಯಿತು, ಅದಾಯಿತು, ಇದಾಯಿತು. ಮತ್ತು ಜನರಿಗೆ ಗೊತ್ತಾಯಿತು ಇವನಿಗೆ ಏನಾಗಿದೆ ಅಂತ. ಅದನ್ನು ಈಗ ಏನಾಗಿದೆ, ಅದು ಪಬ್ಲಿಷ್ ಆಗಿ ಯಾರೋ ಹೇಳಿದರು, ನೀವು ಇದನ್ನು ಇಂಗ್ಲೆಂಡಿಗೆ ಕಳಿಸಿ, ಲ್ಯಾನ್ಸೆಟ್ನಲ್ಲಿ ಹೀಗೆ ಒಂದು 63ನೇ ಇಸ್ವಿಯಲ್ಲಿ 1963ರಲ್ಲಿ ಹಾರ್ವರ್ಡ್ ಒಬ್ಬರು ಪ್ರೊಫೆಸರಿಗೆ ಸ್ಟ್ರೋಕ್ ಆಯಿತು, ಅವರು ಅವರ ಅನುಭವ ಬರೆದಿದ್ದಾರೆ, ಅದು ಅವರು ಪಬ್ಲಿಷ್ ಮಾಡಿದ್ದಾರೆ, ನಿಮ್ಮ ಅನುಭವ ಬರೀರಿ, ನಿಮ್ಮ ಅನುಭವ ಅದರಿಂದ ಒಳ್ಳೆಯದುಂಟು. ಈಗ ಇದನ್ನು ಅವಳಿಗೆ ಗೊತ್ತಾಗ್ತದೆ ಈಗ 60 ವರ್ಷದಲ್ಲಿ ಏನು ಬದಲಾಗಿದೆ ಈ ಸ್ಟ್ರೋಕಿನ ಏರಿಯಾದಲ್ಲಿ ಅಂತ.
ಸರ್, ಹಾಗೆಯೇ ಈಗ ನಾವು ಸಾಕಷ್ಟು ಜನನ ನೋಡಿದ್ದೀವಿ, ಈಗ ಸ್ಟ್ರೋಕ್ ಆದಂಥ ಸಂದರ್ಭದಲ್ಲಿ ಬಹಳಷ್ಟು ಕೇಸಸಲ್ಲಿ ಎಡಭಾಗಕ್ಕೆ ಆಗುವಂಥದ್ದು. ಸೊ ಯಾಕೆ ಎಡಭಾಗಕ್ಕೆ ಆಗುತ್ತೆ ಅಂತ ಅಂದ್ಬಿಟ್ಟು?
ಅದು ಸರಿಯಲ್ಲ, ಯಾರಾದರೂ ನಿಮಗೆ ಹೇಳಿದರೆ ತಪ್ಪು. ಯಾವ ಭಾಗಕ್ಕೂ ಬರ್ಬೋದು, ಆದರೆ ಎಡಭಾಗಕ್ಕೆ ಬಂದರೆ ಒಳ್ಳೆಯದು.
ಬಟ್ ಬಹಳಷ್ಟು ಜನ ನೋಡಿದಾಗ ಎಡಭಾಗ.
ಯಾಕಂದರೆ ಸ್ಪೀಚ್ ಸೆಂಟರ್ ಇರೋದು ಎಡಬದಿಯಲ್ಲಿ, ಮೆದುಳಿನಲ್ಲಿ. ಸೊ ಎಡಬದಿಗೆ ಲೀಷನ್ ಬಂದರೆ ಮಾತು ಹೋಗ್ತದೆ, ಮಾತು ಹೋಗ್ತದೆ, ಆಲೋಚನೆ ಹೋಗ್ತದೆ, ಅರ್ಥ ಆಗೋದಿಲ್ಲ, ಕಾಂಪ್ರಹೆನ್ಷನ್ ಇಲ್ಲ. ಹಾಗಾಗಿ ಬಲಬದಿಗೆ ಬಂದರೆ ಒಳ್ಳೆಯದು ದೇವರ ದಯದಿಂದ.
ಓಕೆ.
ಬಲಬದಿಗೆ ಸ್ಟ್ರೋಕ್ ಬರೋದಂದರೆ ಎಡಕಾಲು ಎಡಕೈಗೆ ಬಲ ಕಮ್ಮಿ ಆಗೋದು. ಬಟ್ ಎಡಬದಿಗೆ ಬಂದರೆ ಬಲ ಕಾಲು ಬಲ ಕೈ ಮತ್ತು ಮಾತು ಮತ್ತು ಮೆದುಳು ಇದು ಎಲ್ಲ ಹಾಳಾಗ್ತದೆ. ಸೊ ನಿಜವಾಗಿ ಲೆಕ್ಕದಲ್ಲಿ ಬಲಬದಿಗೆ ಬಂದರೆ ಒಳ್ಳೆಯದು. ಆದರೆ ಅದು ಯಾವುದು ಹೆಚ್ಚಿಗೆ ಅಂತ ನನಗೆ ಗೊತ್ತಿಲ್ಲ. ನನ್ನ ಲೆಕ್ಕದಲ್ಲಿ ಅದು ಅಂಥದ್ದೇನು ನನಗೆ ಗೊತ್ತಿದ್ದಾಗಿಲ್ಲ. ಯಾವ ಸೈಡ್ನಲ್ಲೂ ಬರ್ಬೋದು.
ಸೊ ಇವಾಗ ಫಿಸಿಯೋಥೆರಪಿ ಹೊರತುಪಡಿಸಿ ಬೇರೆ ಯಾವುದು ಮೆಡಿಸಿನ್ ನೀವೇನೂ ತಗೋತಾ ಇಲ್ಲ, ಅದರ ಅವಶ್ಯಕತೆ ಇಲ್ಲ?
ಇಲ್ಲ, ಒಂದು ಬ್ಲಡ್ ಪ್ರೆಷರ್ ಹೆಚ್ಚಾಗಬಾರ್ದು ಅಂತ ಒಂದು ಮಾತ್ರೆ ಕೊಡ್ತಾರೆ, ಅದನ್ನು ನಿಧಾನದಲ್ಲಿ ನಿಲ್ಲಿಸ್ತಾ ಇದ್ದೇನೆ. ಅಂತ ಏನು ಬ್ಲಡ್ ಪ್ರೆಷರ್ ಹೆಚ್ಚಾಗೋದು, ನನಗೆ ಯಾವಾಗ ಬ್ಲಡ್ ಪ್ರೆಷರ್ ಹೆಚ್ಚಿರಲಿಲ್ಲ.
ಸೊ ಈ ಟೈಮಲ್ಲಿ ವಾಕಿಂಗ್ ಮಾಡೋದು ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳ್ತೀರಾ?
ಭಾಳ ಇಂಪಾರ್ಟೆಂಟ್ ವಾಕಿಂಗ್ ಒಂದು ಫಿಸಿಯೋಥೆರಪಿ ಅಲ್ವಾ?
ಹೌದು, ಯಾಕಂದ್ರೆ ಬಹಳಷ್ಟು ಜನ ಮನೇಲೇ ಮಲ್ಕೊಂಡಿರುವಂಥದ್ದು, ಈ ಟೈಮಲ್ಲಿ ಓಡಾಡಬಾರ್ದು ಅಂತ ರೆಸ್ಟಲ್ಲೇ ಇರೋಕೆ ಪ್ರಿಫರ್ ಮಾಡು.
ಇಲ್ಲ, ಅದು ತಪ್ಪು, ಅದು ತಪ್ಪು ಅಭಿಪ್ರಾಯ. ಇನ್ನು ಕೆಲವರು ನನಗೆ ಹೇಳ್ತಾ ಇದ್ರು, ನೀವು ಅತ್ಲಾಗಿತ್ಲ ಓಡಿದ್ದಲ್ಲಿ ಹೆಚ್ಚಾಯಿತು ಹಾಗಾಗಿ ಬಂದದ್ದು ಇದು ಅಂತ. ಅದು ತಪ್ಪು. ಆ್ಯಕ್ಚುಲಿ ನಾನು ಮನೆಯಲ್ಲೇ ಇದ್ದು ಸುಮ್ಮನೆ ಇದ್ದರೆ, ಈಗ ರಿಟೈರ್ ಆಗಿ ಜಪ ಮಾಡ್ತಾಯಿದ್ದರೆ ದೊಡ್ಡ ಸ್ಟ್ರೋಕ್ ಬರ್ತಾಯಿತ್ತು. Activity is one of the reasons why disease are less. ನನಗೆ ನಡೆದ್ರೆ ನನಗೆ ತುಂಬ ಸಂತೋಷ. ನನಗೆ ನಡಿಲಿಕ್ಕಿಲ್ಲ ಈಗ. ನಾನು ಮುಂಚೆ ದಿವಸ 1 ಗಂಟೆ ನಡೀತಾ ಇದ್ದೆ. ಅದು ನಮ್ಮ ಗುಡ್ಡೆಯಲ್ಲಿರೋದು ನಮ್ಮ ಮನೆ.
ನೀವು ಯೋಗ ಕೂಡ ಮಾಡ್ತಾ ಇದ್ರಿ ಪ್ರತಿದಿನ?
ಯೋಗ ಕೂಡ ಮಾಡ್ತಾಯಿದ್ದೆ. ಯೋಗ ಈಗ ಮಾಡ್ತೇನೆ, ಆದರೆ ಯೋಗ ಮಾಡ್ತಾಯಿದ್ದೆ ಡೈಲಿ. ಇದೆಲ್ಲ ಮಾಡಿದ್ರಲ್ಲಿ ಒಂದು ಅಡ್ವಾಂಟೇಜ್ ಏನು ಅಂದರೆ, ಈಗ ನಾನು ಯಾವಾಗಲೂ ಹೇಳ್ತೇನೆ ಇದನ್ನು, ಜನ ಕೇಳುವುದಿಲ್ಲ. ನಾವು ಆರೋಗ್ಯವಂತ ಜೀವನ ನಡೆಸಿದರೆ, ಹೆಲ್ದಿ ಲೈಫ್ ಸ್ಟೈಲ್, ನಮ್ಮ ದೇಹದ ಒಳಗೊಂದು ಡಾಕ್ಟ್ರ್ ಇದ್ದಾರೆ, ಅದು ಕೇಳೋದು ಇಮ್ಯೂನ್ ಸಿಸ್ಟಮ್ ಅಂತ, ಅವ್ರಿಗೆ ಗಟ್ಟಿ ಶಕ್ತಿ ಬರ್ತದೆ. ಹಾಗಾಗಿ ಕಾಯಿಲೆ ಬರೋದು ಇಲ್ಲ ಅಂತಿಲ್ಲ, ಯಾರಿಗೂ ಕಾಯಿಲೆ ಬರ್ಬೋದು. ಕಾಯಿಲೆ ಬಂದ ನಂತರ ಅದು ಗುಣ ಆಗಬೇಕಾದ್ರೆ ನಿಮ್ಮ ಲೈಫ್ ಸ್ಟೈಲ್ ಒಳ್ಳೇದಿರಬೇಕು. ಹಾಗಾಗಿ ನನ್ನ ಲೈಫ್ ಸ್ಟೈಲ್ ದೇವರ ದಯೆಯಿಂದ ಒಳ್ಳೇದಿತ್ತು. ಅದು ಒಂದು ಕಾರಣ ಇರ್ಬೋದು ನಾನು ಯಾಕೆ ರಿಕವರ್ ಆದೆ ಅಂತ.
ಸೊ ಲೈಫ್ ಸ್ಟೈಲ್ ಒಳ್ಳೇದಿದ್ರೆ ಒಳ್ಳೇದು. ಈಗ ನಾನು ಒಳ್ಳೆ ಕಳ್ಳು ಕುಡಿದು ಒಳ್ಳೆ ಸಿಗರೇಟ್ ಎಲ್ಲ ಸೇದ್ತಾ ಇದ್ದಿದ್ದರೆ ರಿಕವರಿ ಸ್ವಲ್ಪ ಸ್ಲೋ ಆಗ್ತಾಯಿತ್ತು. ಯಾಕಂದರೆ ಸಿಗರೇಟ್ ಸೇದಿದರೆ ನಮ್ಮ ವೆಸಲ್ಸ್ ಎಲ್ಲ ಸರಿ ಇರುವುದಿಲ್ಲ, ಕಳ್ಳು ಕುಡಿದ್ರೆ ನಮ್ಮ ಹಾರ್ಟೆಲ್ಲ ಸರಿ ಇರುವುದಿಲ್ಲ, ಲಿವರ್ ಸರಿ ಇರುವುದಿಲ್ಲ. ಇದೆಲ್ಲ ದೇವರ ದಯದಲ್ಲಿ ಸರಿ ಇದ್ದದ್ರಿಂದ ಆ ನಮ್ಮ ಇಮ್ಯೂನ್ ಸಿಸ್ಟಮಿಗೆ, ನಮ್ಮ ಒಳಗಿನ ಡಾಕ್ಟ್ರಿಗೆ ಸ್ವಲ್ಪ ಶಕ್ತಿ ಬರ್ತದೆ. ಮತ್ತು ನಾವು ವೈದ್ಯರಿಂದ, ಆಸ್ಪತ್ರೆಯಿಂದ, ಫಿಸಿಯೋಥೆರಪಿಯಿಂದ, ಮದ್ದಿನಿಂದ, ಆಪರೇಷನ್ನಿಂದ ಗುಣ ಆಗೋದಲ್ಲ, ನಮ್ಮ ದೇಹದ ಶಕ್ತಿಯಿಂದ ಗುಣ ಆಗುತ್ತೆ. ಕೇಳೋದು ಪ್ಲೆಸಿಬೋ ಇಫೆಕ್ಟ್ ಅಂತ. ಅದು ಸರಿ ಇರಬೇಕು, ಮನಸ್ಸು ಧೈರ್ಯ ಇರಬೇಕು. ಮನಸ್ಸು ನಮ್ಮ ಪರಿಸರ. ಆ ಮನಸ್ಸಿನ ಧೈರ್ಯ ಇದ್ದರೆ ನಾನು ಹುಷಾರಾಗ್ತೇನೆ ಅಂತ ಧೈರ್ಯ ಮಾಡಿದರೆ ಹುಷಾರಾಗ್ತೇನೆ, ಹುಷಾರಾಗೋದಿಲ್ಲ ಅಂತ ಮಾಡಿದರೆ ಹುಷಾರಾಗೋದಿಲ್ಲ.
ಖಂಡಿತ. ಓಕೆ ಸರ್, ಕೊನೆಯದಾಗಿ ನಮ್ಮ ಕಾರ್ಯಕ್ರಮದಲ್ಲಿ ವೀಕ್ಷಕರಿಗೆ ನಿಮ್ಮ ಅನುಭವದ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಕಾಯಿಲೆ ಯಾರಿಗೂ ಬರಬಾರ್ದು ಅಂತ ನನ್ನ ಆಸೆ. ಕಾಯಿಲೆ ಬಂದ ಕೂಡ ಸಫರಿಂಗ್ ಉಂಟು. ಆದರೆ ಕಾಯಿಲೆ ಬರದೇ ಇರುವುದು ಮನುಷ್ಯ ಅಲ್ಲ, ಮನುಷ್ಯನಿಗೆ ಕಾಯಿಲೆ ಬರ್ತದೆ ಖಂಡಿತ. ಒಳ್ಳೆಯ ಲೈಫ್ ಸ್ಟೈಲ್ ಮಾಡಿಕೊಂಡ್ರೆ ಕಾಯಿಲೆ ಬರೋದು ಕಡಿಮೆ ಆಗ್ತದೆ, ಇನ್ಸಿಡೆನ್ಸ್ ಕಡಿಮೆ ಆಗ್ತದೆ. ಅದರ ಅರ್ಥ ಅದು ಅವಾಯ್ಡ್ ಆಗ್ತದೆ ಅಂತಿಲ್ಲ. You can't prevent completely, ಅದು ಸಾಧ್ಯನೇ ಇಲ್ಲ. ನಾವೆಲ್ಲ ಸುಮ್ಮನೆ ಹೇಳೋದು ನಿಮಗೆಲ್ಲ ಹೆದರಿಸಲಿಕ್ಕೆ, ಎಲ್ಲ ಸುಳ್ಳಿಗೆ ಚೆಕಪ್ ಮಾಡ್ತೇನೆ, ಅದು ಮಾಡ್ತೇನೆ, ಇದು ಮಾಡ್ತೇನೆ, ಸರಿ ಮಾಡ್ತೇನೆ ಅಂತ, ಅದೆಲ್ಲ ಸುಳ್ಳು. ಕಾಯಿಲೆ ಬರುವಾಗ ಬರ್ತದೆ, ಯಾರಿಗೆ ಬರ್ತದೆ, ಯಾವಾಗ ಬರ್ತದೆ, ಹೇಗೆ ಬರ್ತದೆ ಅಂತ ಯಾರಿಗೂ ಗೊತ್ತಿಲ್ಲ. ಬಂದ ನಂತರ ಅದು ಗುಣ ಆಗಲಿಕ್ಕೆ ಪ್ರಯತ್ನ ಮಾಡಬೇಕು. ಇದಕ್ಕೆ ಮುಖ್ಯ ಕಾರಣ ಏನು? ಒಳ್ಳೆಯ ವೈದ್ಯರು. ಒಳ್ಳೆಯ ವೈದ್ಯರು ದೊಡ್ಡ ಡಿಗ್ರಿ ಬೇಕು ಅಂತಿಲ್ಲ, ಮನಸ್ಸು ಒಳ್ಳೆಯದಿರಬೇಕು. ಮತ್ತು ಅವರಿಗೆ ಪೇಷಂಟ್ ಗುಣ ಆಗಬೇಕು ಅಂತ ಒಂದು ಆಸೆ ಇರಬೇಕು. ಎರಡನೇದು ನಮಗೆ ಧೈರ್ಯ, ಮೂರನೇದು ಪರಿಸರ, ನಾಲ್ಕನೇದು ಎಲ್ಲರ ಪ್ರೀತಿ. ಇದು ನಾಲ್ಕು ದೇವರ ಧೈರ್ಯ ನನಗಿತ್ತು, ಹಾಗಾಗಿ ನಾನು ಹುಷಾರಾಗಿದ್ದೇನೆ ಅಂತ ನನ್ನ ಆಸೆ. ಇದು ನಿಮ್ಮ ಜನರಿಗೆ ಹೇಳುವಂಥ ವಿಷಯ. ಮತ್ತು ಸ್ಟ್ರೋಕ್ ಆದ ನಂತರ ಹೆದರಬಾರ್ದು, ಓ ನಾನು ಮುಗೀತು, ಇನ್ನೇನಿಲ್ಲ, ನಾನು ಮಲ್ಕೊಂಡೇ ಇರಬೇಕು ಅಂತ, ಅದೆಲ್ಲ ತಪ್ಪದು. ನಾನು 2 ದಿವಸ ಮಾತ್ರ ಮಲ್ಕೊಂಡದ್ದು, ಮೂರನೇ ದಿವಸ ಎದ್ದು ನಡೀಲಿಕ್ಕೆಲ್ಲ ಶುರು ಮಾಡಿದ್ದೇನೆ.
ನೋಡಿದ್ರಲ್ಲ ವೀಕ್ಷಕರೇ, Dr. B M Hegde ಅವರು ಹೇಳಿದಾಗೆ ನಾವು ಮನಸ್ಸಿನಲ್ಲಿ ಧೈರ್ಯವನ್ನ ತಂದ್ಕೊಂಡ್ರೆ, ಮನಸ್ಸು ಗಟ್ಟಿಯಾಗಿದ್ರೆ ಯಾವುದೇ ಕಾಯಿಲೆ ವಿರುದ್ಧ ನಾವು ಹೋರಾಡಿ ಗೆಲ್ಲಬಹುದು ಅಂತ.